ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನೋಡಿ, ಇಲ್ಲಿ ವೃಕ್ಷಗಳು ಅಂದ ತಕ್ಷಣ ಹಲವಾರು ವೃಕ್ಷಗಳಿದೆ. ಅದರಲ್ಲಿ ಕೆಲವು ವೃಕ್ಷಗಳಿಂದ ನಾವು ಕಡಿದು ನಮ್ಮ ಮನೆಗಳಿಗೆ, ನಮ್ಮ ಸ್ವಯಂ ಆಹಾರ ತಯಾರಿಕೆಗೆ ಎಲ್ಲದಕ್ಕೂ ನಾವು ಉಪಯೋಗ ಮಾಡ್ತೀವಿ. ಇನ್ನು ಕೆಲವು ವೃಕ್ಷಗಳನ್ನ ನಮ್ಮ ಔಷಧೋಪಚಾರಗಳಿಗೆ ಒಂದು ಅದನ್ನು ನಾವು ಉಪಯೋಗ ಮಾಡ್ಕೋತೀವಿ. ಅದರಲ್ಲಿ ರಕ್ತಚಂದನ ಇರ್ಬೋದು, ಗಂಧ, ಶ್ರೀಗಂಧ ಇರ್ಬೋದು, ಇವೆಲ್ಲ ಔಷಧಿಗಳಿಗೆ ಹೋಗುವಂಥದ್ದು. ಇನ್ನು ಕೆಲವು ವೃಕ್ಷಗಳನ್ನ ಯಾರೂ ಕೂಡ ಮುಟ್ಟಲ್ಲ, ಅದನ್ನು ದೈವ ವೃಕ್ಷಗಳು ಅಂಥೇಳಿ ಕರಿತೀವಿ ನಾವು. ಅಂತಹ ವೃಕ್ಷದಲ್ಲಿ ದೇವರು ದೇವತೆಗಳು ಸದಾಕಾಲ ನೆಲೆಸಿರ್ತಾರೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ವೃಕ್ಷ, ಅದ್ರ ಬಗ್ಗೆ ನಾನು ನಿಮ್ಗೆ ಇವತ್ತು ಹೇಳಬೇಕು ಅಂತ. ಈ ಒಂದು ವೃಕ್ಷ ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು ಅಂದರೆ, ಸಮಸ್ತ ಒಂದು ನಮ್ಮಲ್ಲಿರ್ತಕ್ಕಂಥ ಒಂದು ದುಷ್ಟಶಕ್ತಿಗಳು ಕೂಡ ಅದನ್ನು ಹಿಡಿದು ಕಟ್ಟಾಕುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ವೃಕ್ಷ. ಆ ಒಂದು ವೃಕ್ಷವನ್ನು ವಿಶೇಷವಾಗಿ ಯುಗಾದಿಯ ದಿನ ಅದರ ಒಂದು ಸೊಪ್ಪನ್ನು ತೆಗೆದು ಪೂಜೆಯನ್ನು ಮಾಡಿ ತಿಂತಾರೆ. ಆ ತಿನ್ನೋದ್ರಿಂದ ಸಕಲ ರೋಗಗಳು ಕೂಡ ನಿವಾರಣೆಯಾಗಲಿ ಅಂಥೇಳಿ. ಅದು ಯಾವುದು ಅಂತ ಹೇಳಿದರೆ ಬೇವಿನ ಮರ. ಬೇವಿನ ಮರದ ಒಂದು ವಿಶೇಷವಾಗಿರ್ತಕ್ಕಂಥ ಎಲೆಯನ್ನು ತೆಗಿತೀವಿ. ಬೇವು ಅಂತ ಹೇಳಿದ್ರೆ ಬಹಳ ಕಹಿ, ಆದರೆ ಈ ಕಹಿಯಲ್ಲಿ ತುಂಬಿರ್ತಕ್ಕಂಥದ್ದು ನಮ್ಮ ಆರೋಗ್ಯ. ಆ ಕಹಿ ಒಳಗಡೆ ಇರುವಂಥದ್ದು ದೇವಿಯ ಒಂದು ಶಕ್ತಿ. ಈ ಬೇವಿನ ಮರದಲ್ಲಿ ಅದ್ಭುತವಾಗಿರ್ತಕ್ಕಂಥ ಯಕ್ಷಿಣಿಯರು ನೆಲೆಸಿರ್ತಾಳೆ ಯಾವಾಗಲೂ ಕೂಡ. ಯಕ್ಷಿಣಿಯರು ಆ ಬೇವಿನ ಮರದ ಕೊನೆಯಿಂದ ತುದಿಯವರೆಗೆ ಯಕ್ಷಿಣಿಯರ ಒಂದು ಸಂಚಾರ ಇರುತ್ತೆ ಅದರಲ್ಲಿ. ಆದ್ದರಿಂದ ಬೇವಿನ ಮರ ಈ ದೇವಿ ಯಕ್ಷಿಣಿ ನೆಲೆಸಿರೋದ್ರಿಂದ ಅದಕ್ಕೆ ವಿಶೇಷವಾಗಿ ಹೆಣ್ಣುಮಕ್ಕಳು, ಅದು ಮದುವೆ ಆಗದೆ ಇರ್ತಕ್ಕಂಥ ಹೆಣ್ಣುಮಕ್ಕಳು ಆ ಬೇವಿನ ಮರಕ್ಕೆ ಒಂದು ಅರಿಶಿಣದ ಕೊಂಬನ್ನು ಮಂಗಳವಾರ ದಿನ ಪೂಜೆ ಮಾಡಿ ತೊಗೊಂಡೋಗಿ ಕಟ್ಟಿದಾಗ ಬೇಗ ಮದುವೆ ಆಗಿರ್ತಕ್ಕಂಥದ್ದಿದೆ. ಎಷ್ಟೋ ಜನಕ್ಕೆ ಈ ಪರಿಹಾರಗಳೆಲ್ಲ ತುಂಬ ಸಣ್ಣದಾಗಿರ್ತಕ್ಕಂಥ ಪರಿಹಾರಗಳೆಲ್ಲ ಹೇಳ್ತಾ ಇರ್ತೀವಿ ನಾವು. ಈ ಬೇವಿನ ಮರ ಸುತ್ತೋದ್ರಿಂದ ಈ ಒಂದು ಬೇವಿನ ಮರಕ್ಕೆ 21 ಸಲ ಹಗ್ಗವನ್ನು ಕಟ್ಟಿ, ದಾರವನ್ನು ಕಟ್ಟಿ ನಮಸ್ಕಾರ ಮಾಡೋದ್ರಿಂದ ಈ ಬೇವಿನ ಮರಕ್ಕೆ ನಮ್ಮ ಕೈಲಾದಷ್ಟು ಒಂದು ಏನು ಬ್ಲೌಸ್ ಪೀಸ್ ಅಂತ ರವಿಕೆ ಕಣ ಅಂತ ಹೇಳ್ತೀವಿ, ಅದನ್ನು ಕೊಡೋದ್ರಿಂದ, ಅಕ್ಕಿಯನ್ನು ಇಡೋದ್ರಿಂದ ಈ ದೇವಿ ಬಹಳ ಪ್ರಸನ್ನಳಾಗ್ತಾಳೆ. ಆ ಒಂದು ಬೇವಿನ ಮರದಲ್ಲಿ ಯಕ್ಷಿಣಿಯರ ಒಂದು ಸಂಚಾರ ಇರೋದ್ರಿಂದ ವಿಶೇಷವಾಗಿ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆಗಳಲ್ಲಿ ಪೂಜೆ ಅಂತಕ್ಕಂಥದ್ದು ನಡೆಯುತ್ತೆ. ಆ ಪೂಜೆಯನ್ನು ಕರೆಕ್ಟಾಗಿ ವಿಧಿವತ್ತಾಗಿ ಮಾಡಿ ಅಲ್ಲಿ ಕೂತ್ಕೊಂಡು ಒಂದು 10 ನಿಮಿಷ ಯಕ್ಷಿಣಿಯರ ಜಪ ಮಾಡಿದಾಗ ಬಹಳಷ್ಟು ಒಂದು ಅದ್ಭುತ ಅನುಭವ ಅನುಕೂಲಗಳಾಗುತ್ತೆ. ನಾವು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾಡಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ವೃಕ್ಷ, ಬೇವಿನ ವೃಕ್ಷದ ಕೆಳಗಡೆ ಕೂತ್ಕೊಂಡು ಆ ಒಂದು ಶತಪತ್ರಿಕಾ ಯಕ್ಷಿಣಿ ಎಂಬತಕ್ಕಂಥ ಒಂದು ದೇವಿನ ಹೋಲಿಸ್ಕೊಂಡಿದ್ದು. ಹಾಗಾಗಿ ಈ ಒಂದು ವೃಕ್ಷದಲ್ಲಿ ಬರೀ ಶತಪತ್ರಿಕಾ ಯಕ್ಷಿಣಿ ಅಷ್ಟೇ ಅಲ್ಲ, ದನದ ಯಕ್ಷಿಣಿ, ಲಕ್ಷ್ಮಿ, ಮಹಾಲಕ್ಷ್ಮಿ ಯಕ್ಷಿಣಿ, ಪ್ರತಿಯೊಬ್ಬರು ಕೂಡ ಭೂತ ಯಕ್ಷಿಣಿ ಇವರೆಲ್ಲ ನೆಲೆಸಿರ್ತಾರೆ. ಆದ್ದರಿಂದ ಈ ಬೇವಿನ ವೃಕ್ಷಕ್ಕೆ ವಿಶೇಷವಾಗಿ ಪೂಜೆಯನ್ನು ಮಾಡಬೇಕು. ಮಧ್ಯಾಹ್ನ 12 ಗಂಟೆ ಆದಮೇಲೆ ಯಾರೂ ಕೂಡ ಈ ಬೇವಿನ ಎಲೆಗಳನ್ನ ಕೀಳಬಾರ್ದು. ಯಾಕಂದರೆ ಅಲ್ಲಿ ಆ ವೃಕ್ಷದಲ್ಲಿ ವಿಶೇಷವಾಗಿರ್ತಕ್ಕಂಥ ಎನರ್ಜಿ ತುಂಬಿರೋದ್ರಿಂದ ಅದನ್ನು ಕೀಳೋದ್ರಿಂದ ಬಹಳಷ್ಟು ತೊಂದರೆಗಳು ಆ ತೆಗೆದವರಿಗೆ ಆಗುತ್ತೆ. ಆದ್ದರಿಂದ ಆ ಎಲೆಯನ್ನು ಏನಿದ್ರೂ ಕೂಡ 12 ಗಂಟೆ ಒಳಗಡೆ ಅದು ಪೂಜೆ ಮಾಡಿ ಅಲ್ಲಿ ಆ ಒಂದು ಎಲೆಯನ್ನು ಸ್ವೀಕಾರ ಮಾಡ್ಕೋಬೇಕು. ಹೀಗಾಗಿ ಈ ಒಂದು ಬೇವಿನ ಮರದ ಪೂಜೆಯಿಂದ ವಿಶೇಷ ಶಕ್ತಿ ಮತ್ತು ಆ ಒಂದು ಮರದಲ್ಲಿ ದೇವಿ ನೆಲೆಸಿರ್ತಾಳೆ. ಯಾರಿಗಾದ್ರು ಆಸಕ್ತಿ ಇರೋರಿಗೆ ಮತ್ತು ಈ ಥರ ಸಮಸ್ಯೆ, ಮದುವೆ ಸಮಸ್ಯೆ ಇವೆಲ್ಲ ಇರೋರಿಗೆ ಖಂಡಿತವಾಗ್ಲೂ ಬೇವಿನ ವೃಕ್ಷಕ್ಕೆ ಪೂಜೆಯನ್ನು ಮಾಡಿ ದೇವಿಯ ಸಂಪೂರ್ಣ ಅನುಗ್ರಹವನ್ನು ಪಡ್ಕೊಳ್ಳಿ. ನಮಸ್ಕಾರ.